ಸೊ ಆದ್ರಿಂದ ಇವ್ರಿಗೆ ಬೇಲ್ ಸಿಗುವಂತಹ ಸಾಧ್ಯತೆ ಜಾಸ್ತಿ ಇದೆ.
Okay, attempt to murder.
ಅರ್ಧಂಬರ್ಧ ಹೊಡೆದು ಬಿಟ್ಟು ಅವ್ನು ಬದುಕು ಬದುಕ್ಬಿಟ್ರೆ it invokes three nought seven attempt to murder ಆಗುತ್ತೆ.
ಹ್ಮ್ ಹ್ಮ್
ಕೊನೆ ಏಟ್ ಯಾರು ಹೊಡೆದ ಆ ಏಟಿಗೆ ಅವ್ನು ಸತ್ತೋದ.
ಜಸ್ಟ್ ಅದೊಂದೇ ಕೇಸು ಅಂದ್ರೆ ಅವ್ರೇನು ಹೇಳಿಕೆ ಕೊಟ್ಟಿದ್ದಾರೋ ಸೊ ಇದ್ರ ಮೇಲೆ ಇಲ್ಲಿವರೆಗೆ ಬೇರೆ ಯಾವ ರೀತಿ
ಅದು ಒಂದ್ರ ಮೇಲೆ ಅರೆಸ್ಟ್ ಮಾಡ್ಕೊಂಡಿದ್ದಾರೆ, ಬೇರೆ ಯಾವುದೇ ರೀತಿ ಸಾಕ್ಷಿ ಇಲ್ಲ. ಆಮೇಲೆ ಹೊಡೆದಿರೋದಕ್ಕೆ ಅಫೆನ್ಸಿವ್ ವೆಪನ್ ಕೂಡ ಸೀಸ್ ಮಾಡಿಲ್ಲ.
ಹ್ಮ್ ಹ್ಮ್
ಅಫೆನ್ಸಿವ್ ವೆಪನ್ ಅಂದ್ರೆ ಏನು?
ಸೊ ಇಲ್ಲ ಲಾಂಗು ಮಚ್ಚು ಆ ಥರ.
ಲಾಂಗು, ಮಚ್ಚು, ಗನ್ನು ಯಾವ್ದಿದೆ ಅಲ್ಲಿ?
ಓಕೆ,
ಯಾವ್ದೋ ಒಂದು ಕಡ್ಡಿ ಇದೆ, ಮತ್ತೆ ಹಗ್ಗ ಇದೆ.
ಹಾಂ ಹಾಂ ಹಗ್ಗ ಹಗ್ಗ ಇದೆ, ಹೌದು.
ಹಗ್ಗ ಅಲ್ಲಿ ಹೆಂಗ್ ಹೊಡಿಯಕ್ಕಾಗುತ್ತೆ? ಹಗ್ಗ ಅಲ್ಲಿ ಹೊಡೆದ್ರೇನು ಬರೆ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್ ಓಕೆ,
ಇದರಲ್ಲಿ ಈಗ ಯಾವ್ದು ಇನ್ನೊಂದು ಯಾವ್ದು ಸೀಸ್ ಮಾಡಿರೋದು?
ಕಟ್ಟಿಗೆ ಕಟ್ಟಿಗೆನೇ ಹೇಳಿದ್ರು, ಅದು ಮರದ ದೊಣ್ಣೆ ಅದೇನೋ ಹೇಳಿದ್ರು.
ಆ, ಆ ಮರದ ದೊಣ್ಣೆಲಿ ಹೊಡೆದ್ರೇನು ಬರೆ ಬರುತ್ತೆ. ಹೆಂಗ್ ಸಾಯ್ತಾನೆ ಅವನು? ಹೆಂಗ್ ಸತ್ತ?
ಹ್ಮ್
ಅವ್ನ್ ಬ್ರೈನ್ ಸ್ಟ್ರೋಕ್ ಆಗ್ ಸತ್ನ, ಬಿ ಪಿ ಲೋ ಆಗ್ ಸತ್ನ, ಶುಗರ್ ಲೋ ಆಗ್ ಸತ್ನ, ಇವೆಲ್ಲ ಇಂಪಾರ್ಟೆಂಟ್ ಪೋಸ್ಟ್ ಮಾರ್ಟಮ್ ಅಲ್ಲಿ ಬರ್ದಿರುತ್ತೆ.
ಹ್ಮ್ ಹ್ಮ್
ಇವ್ ಹೊಡೆದೇ ಹಿಂಗೆ ಅವನು ಸತ್ತ ಅಂತ ಹೇಳಿದ್ರೆ ಯಾರು ಹೊಡೆದ್ ಸತ್ತ?
ಹ್ಮ್ ಹ್ಮ್ ಹ್ಮ್
darshan ಹೊಡೆದಿರೋ ಏಟಲ್ಲೇ ಸತ್ತಿರ್ಬೇಕು. ಅವಾಗ ತ್ರೀ not to invoke ಆಗುತ್ತೆ.
okay okay
darshan ಹೊಡೆದ್ ಈಗ ಕೊನೆ ಏಟ್, ಈಗ darshan ಒಂದ್ ಐದ್ ಏಟ್ ಹೊಡೆದಿರ್ತಾರೆ ಅಂತ ತಿಳ್ಕೊಳ್ಳಿ, assuming for the argument sake.
okay okay just just ಹಾಂ
darshan ಹೊಡೆದಿಲ್ಲ, ನಮಗೂ ಗೊತ್ತಿಲ್ಲ, ಅದು ನಾವು ನೋಡಿಲ್ಲ.
ಓಕೆ ಓಕೆ, ಜಸ್ಟ್ ಆರ್ಗ್ಯುಮೆಂಟ್. ಹಾಂ
Just for argument sake Darshan ಹೊಡೆದಿದ್ದಾರೆ ಅಂತ ತಿಳ್ಕೊಳ್ಳಿ.
ಹ್ಮ್
ಒಂದ್ ಐದ್ ಏಟ್ ಹೊಡೆದ್ರು, ಹೊಡೆದು ಹೊಟ್ಟೋದ್ರು.
ಹ್ಮ್ ಹ್ಮ್
ಇನ್ನು ಮಿಕ್ದವ್ರು ಅಲ್ಲಿದ್ದವ್ರು ಯಾರ್ಯಾರು ಇದ್ರು ಅವರು ಕಂಪಾನಿಯನ್ಸ್ ಅವರೆಲ್ಲ ಹೊಡೆದಿದ್ದಾರೆ. ಕೊನೆ ಏಟ್ ಯಾರು ಹೊಡೆದ ಆ ಏಟಿಗೆ ಅವ್ನು ಸತ್ತೋದ.
ಓಕೆ ಓಕೆ
ಅವನ ಮೇಲೆ ತ್ರೀ not to ಬರಬೇಕು. ಇನ್ನು ಮಿಕ್ದವ್ರು ಇನ್ಯಾರಿಗೂ ಹೆಂಗ್ ಬರುತ್ತೆ?
ಸೊ ಇವ್ರು ಬೇರೆ ಇವ್ರು ಯಾರಿಗೂ ಬರಂಗಿಲ್ಲ
ಅದು ಹೊಡೆದ್ರೆ ಹಿಂಗ್ ಹಿಂಗ್ ನೀವು ಸ್ಲ್ಯಾಪ್ ಮಾಡಿದ್ರೆ ತ್ರೀ ಟ್ವೆಂಟಿ ತ್ರೀ ಆಗುತ್ತೆ. It is a bailable offence.
three twenty three. Okay okay ಹಾಂ ಹ್ಮ್
Hurt, grievous hurt three twenty six ಆಗುತ್ತೆ. ಇಲ್ಲ three nought seven attempt to murder ಆಗುತ್ತೆ.
ಹ್ಮ್ ಓಕೆ, ಅಟೆಂಪ್ಟ್ ಟು ಮರ್ಡರ್.
ಅರ್ಧಂಬರ್ಧ ಹೊಡೆದು ಬಿಟ್ಟು ಅವ್ನು ಬದುಕು ಬದುಕ್ಬಿಟ್ರೆ it invokes three nought seven attempt to murder ಆಗುತ್ತೆ.
ಹ್ಮ್ ಹ್ಮ್
ತ್ರೀ not to ಹೆಂಗಾಯ್ತು? darshan ಆ ಸಿಚುವೇಶನ್ ಅಲ್ಲಿ ಇದ್ರಾ ಇಲ್ವಾ? ಆ ಇದ್ರು ಅಂದ್ರೆ C C C T V footage ಇದೆಯಾ?
ಹ್ಮ್
C C T V footage ಇದ್ರೆ ಆ C C T V footage evidentiary value ಏನು? ಅದ್ರ ಡೇಟು ಮತ್ತೆ ಟೈಮು ಯಾರು ಸೆಟ್ ಮಾಡಿದ್ದು?
ಹ್ಮ್ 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 ಹ್ಮ್
ಆ ಡೇಟು ಮತ್ತೆ ಟೈಮು ಮತ್ತೆ ಇವ್ರು ಇದ್ದಿದ್ದು ಡೇಟು ಮತ್ತೆ ಟೈಮು ಇದಾಗ್ತಾ ಇದೆಯಾ, ಮ್ಯಾಚ್ ಆಗ್ತಾ ಇದೆಯಾ?
ಹ್ಮ್ ಹ್ಮ್
ಸೊ ಇವೆಲ್ಲ ಇಂಪಾರ್ಟೆಂಟ್ ರೋಲ್ ಪ್ಲೇ ಆಗುತ್ತೆ ಎವಿಡೆನ್ಸ್ ಟೈಮಲ್ಲಿ. ಇದು ಮ್ಯಾಟರ್ ಆಫ್ ಟ್ರಯಲ್.
ಓಕೆ
ಈಗ ಬಾಲ್ಚಂದ್ ವರ್ಸಸ್ ಸ್ಟೇಟ್ ಆಫ್ ರಾಜಸ್ಥಾನಲ್ಲಿ ಸುಪ್ರೀಂ ಕೋರ್ಟ್ ಹೇಳಿದೆ, basic rule is bail not jail ಅಂತ ಹೇಳಿದೆ.
ಹ್ಮ್ ಹ್ಮ್ ಹ್ಮ್
ಸೊ ನನ್ನ ಪ್ರಕಾರ ಇದರಲ್ಲಿ prima facie case senior counsel is making out in the Darshan case, ಯಾರು?
hmm hmm
C V Nagesh. So ಆದ್ದರಿಂದ ಇವರಿಗೆ ಬೇಲ್ ಸಿಗುವಂತಹ ಸಾಧ್ಯತೆ ಜಾಸ್ತಿ ಇದೆ, ರೆಗ್ಯುಲರ್ ಬೇಲ್ ಸಿಗುವಂತಹ ಜಾ ಸಾಧ್ಯತೆ ಜಾಸ್ತಿ ಇದೆ.
ಓಕೆ
ಒಂದೇ ಒಂದು ಡಿಫಿಕಲ್ಟಿ ಏನಪ್ಪಾ ಅಂತ ಹೇಳಿದ್ರೆ, ಮೀಡಿಯಾ ಟ್ರೈಡ್ ಕೇಸ್ ಆಗಿರೋದ್ರಿಂದ ಸ್ವಲ್ಪ ಇಲ್ಲಿ ಅಲ್ಲಿ ಹೋಗುವಂಥ ಚಾನ್ಸಸ್ ಇರ್ಬೋದು. ಅದು ಬಿಟ್ಟರೆ ಇದು ಬೇಲ್ ಹಂಡ್ರೆಡ್ ಪರ್ಸೆಂಟ್ ಇದು ಬೇಲ್ ಸಿಗುವಂತಹ ಕೇಸೇ ಇದು.
okay case case so ಈಗ ಸಪೋಸ್ ಬೇಲ್ ಸಿಕ್ಕರು ಸರ್, ಇವಾಗ ಈ ನಾಳೆ ಒಂದು ಮತ್ತೆ ಹಿಯರಿಂಗ್ ಇದೆ, ಸೊ ಯಾವಾಗ ಅಂದ್ರೆ ಸಡನ್ ಆಗಿ ತೀರ್ಪು ಕೊಟ್ಬಿಡ್ತಾರ ಅಥವಾ?
ಹ್ಮ್ ಹ್ಮ್ ಇದು ಏನ್ ಏನ ಏನಂದ್ರೆ ನೋಡಿ, ಹೈಕೋರ್ಟಲ್ಲಿ ಬೇರೆ ಇದಿರುತ್ತೆ, ಈಗ ಬೇರೆ ಲೋಯರ್ ಕೋರ್ಟಲ್ಲಿ ಕ್ರಿಮಿನಲ್ ರೂಲ್ಸ್ ಆಫ್ ಪ್ರಾಕ್ಟೀಸ್ ಬೇರೆ ಇರುತ್ತೆ, high court rules of practice ಬೇರೆ ಇರುತ್ತೆ.
ಹ್ಮ್
ಹೈಕೋರ್ಟಲ್ಲಿ ಆನ್ the spot judgment ಕೊಡ್ತಾರೆ.
ಓಕೆ ಹಾಂ ಹಾಂ ಹಾಂ
ನೀವು ಕ- ವಾದ ಮಾಡಿ ಮುಗ್ಸ್ ಆಗಿದ ತಕ್ಷಣ ಅಲ್ಲೇ ಜಡ್ಜ್ಮೆಂಟ್ ಪಾಸ್ ಮಾಡ್ತಾರೆ.
ಓಕೆ
ನಾವು ಅಲ್ಲೇ ನಿಂತಿರ್ಬೇಕು, ಅಲ್ಲೇ ಮು- ಅಲ್ಲೇ ಇದಾಗ.
ಹಾಂ ಹಾಂ
ಇದು ಕೇಸು ಮೂರು ಸಾವಿರದ ಎಂಟುನೂರು ಪುಟ ಚಾರ್ಜ್ ಶೀಟ್ ಇರೋದ್ರಿಂದ, ಕೇಸು ತುಂಬ ದೊಡ್ಡ ಇದ್ರಾಗಿ ಅವರು ಜಾಸ್ತಿ ಸರ್ಕಮ್ಸ್ಟೆನ್ಷಿಯಲ್ ಎವಿಡೆನ್ಸ್ ಇರೋದ್ರಿಂದ, ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಜಾಸ್ತಿ ಇರೋದ್ರಿಂದ, ಮತ್ತು ಅವ್ನು ಏನೇನು ಡೆರೋಗೇಟರಿ ಮೆಸೇಜಸ್ ಪವಿತ್ರ ಗೌಡಕ್ಕೆ ಸೆಂಡ್ ಮಾಡಿದ್ದಾನೆ, ಅವೆಲ್ಲ ಇರೋದ್ರಿಂದ ಎಲ್ಲವನ್ನು ಕೂಲಂಕುಷವಾಗಿ ನಾವು ಕೋರ್ಟ್ಗೆ ತಿಳಿಸ್ಬೇಕಾಗಿ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಆದ್ರಿಂದ ಸೀನಿಯರ್ ಕೌನ್ಸಿಲು ವಾದ ಮಾಡಿ ಫಾರ್ ಫರ್ದರ್ ಆರ್ಗ್ಯುಮೆಂಟು ನಾಳೆ ಕೊಟ್ಟಿದ್ದಾರೆ. ಇನ್ನೂ ಇದೆ ಆರ್ಗ್ಯುಮೆಂಟು, ಇನ್ನೂ ವಾದ ಮಾಡೋದು ಮಾಡೋದಿದೆ.
ಹ್ಮ್ ಇನ್ನೂ ವಾದ ಮಾಡೋದಿದೆ. ಓಕೆ
ನಾಳೆ ಇನ್ನೂ ಮಿಕ್ಕಿದ ಏನೇನು ಅವರು ಅಂಶಗಳು ಬಿಟ್ಟಿದ್ದಾರೆ ಅದನ್ನೆಲ್ಲಾನು ಆರ್ಗ್ಯುಮೆಂಟ್ ಮಾಡಿ ಮುಗಿಸಾದ್ಮೇಲೆ ಮೇ ಬಿ ಇದು ಸೆನ್ಸೇಷನಲ್ ಕೇಸ್ ಆಗಿರೋದ್ರಿಂದ ಜಡ್ಜ್ಮೆಂಟ್ನ ರಿಸರ್ವ್ ಮಾಡಿ ನೆಕ್ಸ್ಟ್ ಡೇಟ್ ಯಾವಾಗನ ಮಾಡ್ಬೋದು.
ಹ್ಮ್
ನನ್ನ ಪ್ರಕಾರ ಆನ್ the spot ಮಾಡಲ್ಲ ಅನ್ಸುತ್ತೆ.
ಓಕೆ. ಮತ್ತೆ ಇವರು ಪ್ರಸನ್ನ ಕುಮಾರ್ ಅವರು ವಾದ ಮಾಡ್ಬೇಕಲ್ಲ ನೆಕ್ಸ್ಟ್, ಅದಕ್ಕೆ ಅವ್ರಿಗೆ ಇವ್ರು ಕೌಂಟರ್ ಅಟ್ಯಾಕ್ ಮಾಡಿ.
ಅಲ್ಲೇ ಮಾಡ್ಬೋದು.
ಓಕೆ.
ಏನು ಇವ್ರು ಏನು ವಾದ ಮಾಡ್ತಾರೆ ಸೀನಿಯರ್ ಕೌನ್ಸಿಲ್, ಅವಾಗ ಅವರು ಮಾಡ್ಬೋದು.
ಹ್ಮ್
there is chances. ಮಾಡಿ ಮುಗಿಸಿದ ತಕ್ಷಣ ನಿಮ್ ಚಾನ್ಸ್ ಇದೆ ಮಾಡಿ ಅಂತಾರೆ.
ಓಕೆ.
Because ಯಾಕಂದ್ರೆ ಮಾಡ ಅವರು ಅಲ್ಲೇ ಪಬ್ಲಿಕ್ ಪ್ರಾಸಿಕ್ಯೂಟರ್ ಪಕ್ಕದಲ್ಲೇ ಇರ್ತಾರೆ.
ಅಬ್ಜೆಕ್ಷನ್ ಮಾಡೋದಿದ್ರೆ ಮಾಡ್ಬೋದು. ಓಕೆ.
ನೀವೇನು ಹೇಳ್ತೀರಾ, ಈಗ ಸೀನಿಯರ್ ಕೌನ್ಸಿಲಿಂಗ್ ಎಲ್ಲ ಹೇಳಿದ್ರೆ ನೀವೇನ್ರಿ ಹೇಳ್ತೀರಾ ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಈಗ ಪ್ರಸನ್ನ ಕುಮಾರ್ ಏನೇನು ಹೇಳ್ತಾರೆ ಅದನ್ನ ಅದ್ರ ಮೇಲೆ ತಗೊಂತಾರೆ. ಇಬ್ರು ವಾದನು ಕೇಳಿರ್ತಾರೆ.
ಡಿಪೆಂಡ್ ಆಗುತ್ತೆ.
ಆಮೇಲೆ ಜ ಆರ್ಡರ್ಸ್ಗೆ ಇನ್ನೊಂದು ಡೇಟು ಪೋಸ್ಟ್ ಮಾಡ್ಕೊಂತಾರೆ.
ಹ್ಮ್ ಯೂಶಲಿ ಬೇಕಾದ್ರೆ ನಾಳೆನೇ ಆಗ್ಬೋದು, ಇಲ್ಲ ಸೆನ್ಸೇಷನ್ ಆಗಿರೋದ್ರಿಂದ ಬೇರೆ.
ನಾಳೇನು ಬೇರೆ ಕೇಸ್ ನಾವೆಲ್ಲ ಮಾಡಿದ್ರೆ ಅಲ್ಲೇ ಆಗುತ್ತೆ.
ಓಕೆ, ನಾರ್ಮಲ್ ಕೇಸ್ಗಳಾದ್ರೆ.
ನಾರ್ಮಲ್ ಕೇಸ್ಗಳು ಆಗಿದ್ರೆ ಅಲ್ಲೇ ಆಗುತ್ತೆ.
ಹ್ಮ್
ನಾವೆಲ್ಲ ಮಾಡಿದ್ರೆ ಕೇಸ್ ಆರ್ಗ್ಯುಮೆಂಟ್ ಮಾಡಿದ್ರೆ ಅಲ್ಲೇ ರಿಜೆಕ್ಟೆಡ್ ಆರ್ ಅಲೌಡ್ ಅಲ್ಲೇ ಹೇಳ್ಬಿಡ್ತಾರೆ.
ಹ್ಮ್ ಹ್ಮ್
ಈ ಇಂತಿಷ್ಟು ಶೂರಿಟಿ, ಎರಡು ಶೂರಿಟಿ ಸೆಷನ್ ಕೋರ್ಟಲ್ಲಿ ಹೋಗಿ ಕೊಟ್ಕೊಳ್ಳಿ ಅಂತ ಹೇಳ್ತಾರೆ. ಈ ಸೆನ್ಸೇಷನಲ್ ಕೇಸ್ ಆಗಿರೋದು ಸ್ವಲ್ಪ ಇಟ್ಕೊಂಡು ಜಡ್ಜು ಅದನ್ನ ನೋಡಿ ಆ, ಆ, ಇದು ಕೊಡಬೇಕಾ ಬೇಡವಾ ಅಂತ ಕೂಲಂಕುಷವಾಗಿ ಅದನ್ನ ಪರಿಶೀಲನೆ ಮಾಡಿ ಆಮೇಲೆ ಬೇಲ್ ಮೇಲೆ ಬಿಡುವಂಥ ಚಾನ್ಸಸ್ ಇರುತ್ತೆ.
ಹ್ಮ್ ಯೋಚನೆ ಮಾಡಿ. ಹಾಂ. ಓಕೆ.